Thank <laughs> you. ಪ್ಪ ನಮ್ ಸ್ವಾರ್ಥಕ್ಕಾಗಿ ಅಮಾಯಕ ಪ್ರಾಣಿಗಳನ್ನು ಸಾಯಿಸುವುದು ಸರಿನಾ ನೀವೇ ಹೇಳಿ ಸರಿನಾ పదే పూర్తి కేళి ఇలా చా అగా దే నాని ఇర్తని కేలు E Yeah ಸತ್ಯ ಎಂಥವರನ್ನು ಕೂಡ ಮಣಿಸಬೇಕು ಮಣಿಸಬಲ್ಲದು ಆದ್ರಿಂದ ಸತ್ಯದ ಶಕ್ತಿಯ ನಿದರ್ಶನಕ್ಕಾಗಿ ನಡೆಯುತ್ತೆ ಅಂತ ಮಣಿಸಬಲ್ಲದು ಆದ್ರಿಂದ ಆದ್ರೆ ಪುಷ್ ಇದರ ಇನ್ನು ಮುಂದಿನ ರೆಲೆವೆನ್ಸ್ ಇನ್ನೊಂದು ಮತ್ತೆ ಇದ್ರ ಬಗ್ಗೆ ನಾವು ಏನು ಭಾಷ್ಯವನ್ನ ಕೊಡುವ ಅಗತ್ಯ ಇಲ್ಲ ಅಂತ ಅಂದ್ಕೊಳ್ತೇವೆ ಮಕ್ಕಳೇ ಯೋಚನೆ ಮಾಡ್ತಾರೆ ಆದ್ರಿಂದ ಇದು ಸತ್ಯದ ಶಕ್ತಿ ಅಂತಲೇ ಅದರಿಂದ ಮೇಲ್ನೋಟಕ್ಕೆ ಸತ್ಯ ದುರ್ಬಲ ಅಂತ ಅನ್ನಿಸಬಹುದು ಆಗಾಗ ಆದರೆ ಕೊನೆಗೆ ಗೆಲ್ಲೋದು ಸತ್ಯವೇ ಆದ್ರಿಂದ ಅದರಿಂದ ಈಗ ನಾವು ಹುಲಿಯ ಪರವಾಗೂ ಬೇಡ ಪುಣ್ಯಕೋಟಿಯ ಪರವಾಗೂ ಬೇಡ ಯಾವುದೇ ತೀರ್ಮಾನಗಳನ್ನ ಜಡ್ಜ್ಮೆಂಟ್ ಕೊಡೋದು ಬೇಡ ಆದ್ರೆ ಅಂತಿಮವಾಗಿ ನಾವು ಸತ್ಯದ ಪರವಾಗಿದ್ರೆ ಸಾಕು ಯಾಕೆಂದ್ರೆ ಸತ್ಯವೇ ನಮ್ಮ ತಾಯಿ ತಂದೆ ಅದೇ ಆ ಮಾತನ್ನು ಹೇಳಿರೋದು ಇದ್ರ ಬಗ್ಗೆ ಮತ್ತೆ ಇನ್ನ ಸಮಕಾಲೀನಾಗಿ ಯೋಚನೆ ಮಾಡಿದಾಗ ಇದು ಇದು ಬಹುಶಃ ನಿತ್ಯ ನೂತನ ಎಲ್ಲ ಕಾಲಗಳಲ್ಲೂ ಕೂಡ ಎಷ್ಟೆಷ್ಟು ಅರ್ಥಗಳನ್ನು ಕೊಡ್ತಾನೆ ಹೋಗುತ್ತೆ ಇವತ್ತಿನಂತೂ ಜನವರಿ ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ನಾಲ್ಕನೇ ಇಸುವಿನಲ್ಲಂತೂ ಇದು ಇನ್ನೆಷ್ಟೆಷ್ಟು ಅರ್ಥಗಳನ್ನ ಪಡ್ಕೊಳ್ತಾ ಇದೆ ಅನ್ನೋದು ನಮ್ಗೆಲ್ಲರಿಗೂ ಕೂಡ ಗೊತ್ತು ಹಾಗಾಗಿ ಇದನ್ನ ಈ ಥರದಲ್ಲಿ ತಯಾರು ಮಾಡಿದ ನಮ್ಮ ಮಹಾಂದ್ರೇಶ್ ಅವರಿಗೆ ಆಮೇಲೆ ಇದನ್ನೆಲ್ಲ ಅಭಿನಯಿಸಿದ ನಮ್ಮ ಪ್ರೀತಿಯ ಪುಟಾಣಿ ಸ್ನೇಹಿತರು ಇವರೆಲ್ಲ ಇದ್ದಾರೆ ಇವರೆಲ್ಲರಿಗೂ ಕೂಡ ಅಭಿನಂದನೆ ಮೂವತ್ತು ಜನ ಮಕ್ಕಳನ್ನು ಸೇರಿಸಿ ಒಂದು ನಾಟಕನ ತಯಾರು ಮಾಡೋದು ಅವರು ಅವರಿಗೆ ಮಾತ್ರ ಸಾಧ್ಯ